Ouch! You idiot! ನೋಡ್ಕೊಂಡು ಹೋಗಕ್ಕಾಗಲ್ವಾ?
ಏನಾಯ್ತು ಬೇಬಿ? ಪೆಟ್ಟಾಗಿದ್ರೆ ಬಂದು ಔಷಧಿ ಹಚ್ಕೊಡ್ಲಾ?
ನಮ್ಮಪ್ಪ ಯಾರು ಅಂತ ಗೊತ್ತಾ ನಿನಗೆ? ಶರ್ಮಾ ಗ್ರೂಪ್ಸ್ ಆಫ್ ಕಂಪನೀಸ್ ಓನರ್ನ ಒಬ್ಳೇ ಮಗಳು ಕಾಜಲ್ ಶರ್ಮಾ ನಾನು.
ಶರ್ಮಾ ಗ್ರೂಪ್ಸ್ ಬಗ್ಗೆ ಕೇಳ್ತಿದ್ದ ಹಾಗೆ ಡಿಕ್ಕಿ ಹೊಡೆದಿದ್ ಮೋಹಿತ್ ಗುಪ್ತಾ ಮುಖದಲ್ಲಿ ಆಡ್ಕೊಳ್ಳೋ ನಗು ಇತ್ತು. ಇಬ್ರು ಕೂಡ ರಿಚೆಸ್ಟ್ ರೆಸ್ಟೋರೆಂಟ್ಗೆ ಫ್ರೆಂಡ್ಸ್ ಜೊತೆ ಲಂಚಕ್ ಬಂದಿದ್ರು.
ಫಸ್ಟ್ ಆಫ್ ಆಲ್ ನಿಂಗೆ ನಮ್ಮಪ್ಪ ಯಾರು ಅಂತ ಗೊತ್ತಾ?
ಸಡನ್ ಆಗಿ ಕಾಜಲ್ ಗ್ರೂಪ್ ಅಲ್ಲಿದ್ದ ಒಬ್ಬ ಹುಡುಗ ವಿಜಯ್ ಮಾತಿನ ಮಧ್ಯೆ ಬಂದು,
ಬಿಟ್ಟಿ ದುಡ್ಡಲ್ಲಿ ಶೋಕಿ ಮಾಡೋ ಶೋಕಿಲಲ್ಲ ತಾನೇ ನೀನು? ನಾನು ಕೆಲ್ಸದವ್ರ ಜೊತೆ ಮಾತಾಡಲ್ಲ, ಸೈಡ್ ಹೋಗೋ, ಇಲ್ಲ ಅಂದ್ರೆ.
ಮೋಹಿತ್ ಜೊತೆ ಜಗಳಕ್ ನಿಂತ ವಿಜಯ್ ನೋಡೋಕೆ ಹಳೆ ಬಟ್ಟೆ ಹಾಕೊಂಡಿರೋ ಕಡು ಬಡವಂತರ ಕಾಣ್ತಿದ್ದ. ವಿಜಯ್ ಕಾಜಲ್ ಗ್ರೂಪ್ ಜೊತೆ ಫಸ್ಟ್ ಟೈಮ್ ಲಂಚಕ್ ಬಂದಿದ್ದ. ಅಲ್ಲಿ ಮೋಹಿತ್ನ ಯಾರು ಗುರ್ತಿಡ್ದಿರ್ಲಿಲ್ಲ.
ನನ್ನ ಹೆಸರು ನೆನ್ಪಿಟ್ಕೋ, ಗುಪ್ತಾ, ಮೋಹಿತ್ ಗುಪ್ತಾ.
ಮೋಹಿತ್ ಸಿಟ್ಟಲ್ಲಿ ಅಲ್ಲಿಂದ ಹೋಗಿದ್ದ. ಆದ್ರೆ ಇದ್ದಕ್ಕಿದ್ದ ಹಾಗೆ ಕಾಜಲ್ಗೆ ಅವ್ರ ತಂದೆಯಿಂದ ಕಾಲ್ ಬಂದಿತ್ತು.
ವಾಟ್? ಅವನು ಮೋಹಿತ್ ಗುಪ್ತನಾ? ಸಿಟಿಲಿರೋ ರಿಚೆಸ್ಟ್ ಗ್ರೂಪ್ ಲಾರೆನ್ಸ್ಗೆ ಅವನೇ ನೆಕ್ಸ್ಟ್ ಸಿ ಇ ಒ ಅಂತೆ. ಅವನ ಜೊತೆ ನಾನು ಒಂದಿನ ಕಳಿಬೇಕಂತೆ. ಇಲ್ಲ ಅಂದ್ರೆ ಶರ್ಮಾ ಗ್ರೂಪ್ ಜೊತೆ ಮುಂದೆ ಆಗೋ ಎಲ್ಲ ಡೀಲ್ಸ್ಗಳು ಕ್ಯಾನ್ಸಲ್ ಮಾಡ್ತಾರಂತೆ. ಗುಪ್ತಾ ಕಂಪ್ನಿ ಮುಂದೆ ನಮ್ಮ ತಂದೆ ಕಂಪ್ನಿ ಏನೇನೂ ಇಲ್ಲ.
ಇದ್ನ ಕೇಳಿ ಅವಳ ಫ್ರೆಂಡ್ಸ್ ಎಲ್ಲ ಶಾಕ್ ಅಲ್ಲಿ ನಿಂತಿದ್ರು. ಆದ್ರೆ ವಿಜಯ್ ಮಾತ್ರ,
ವೇಟ್ ಮಾಡು, ಬರೀ ಮೋಹಿತ್ ಅಲ್ಲ, ಅವ್ರ ಅಪ್ಪನೂ ಬಂದು ಇನ್ ಅರ್ಧ ಗಂಟೆಯಲ್ಲಿ ನಿನ್ನ ಹತ್ರ ಸಾರಿ ಕೇಳ್ತಾನೆ.
ಮೋಹಿತ್ ಮತ್ತೆ ಎಲ್ರೂ ಮುಂದೆ ಬಂದಿದ್ದ. ಎಲ್ರೂ ಗಾಬರಿಯಿಂದ ಏನಾಗುತ್ತೋ ಅಂತ ನಿಂತಿದ್ರು. ನಿಧಾನವಾಗಿ ನಡ್ಕೊಂಡ್ ಬಂದ ಮೋಹಿತ್ ಕಾಜಲ್ ಮುಂದೆ ಮಂಡಿಯೂರಿ,
ಸಾರಿ ಸಿಸ್ಟರ್, ನನ್ನನ್ನು ಕ್ಷಮಿಸ್ಬಿಡಿ. ನಿಮ್ಮ ನಿಮ್ಮ ಹತ್ರ.
ಆಗ ಕಾಜಲ್ ಮೊಬೈಲ್ಗೆ ಅವ್ರ ತಂದೆ ಕಾಲ್ ಬರುತ್ತೆ. ಹಾಗಾದ್ರೆ ಅವರು ಕಾಜಲ್ಗೆ ಮುಂದೆ ಆಗೋ ಅಪಾಯದ ಬಗ್ಗೆ ಹೇಳೋಕ್ ಕಾಲ್ ಮಾಡಿದ್ರ? ಇದ್ದಕ್ಕಿದ್ದ ಹಾಗೆ ಮೋಹಿತ್ ಕ್ಷಮೆ ಕೇಳಿದ್ರ ಹಿಂದೆ ಪಿತೂರಿ ಏನಾದ್ರೂ ಇದ್ಯಾ? ಬಡ ಹುಡ್ಗ ವಿಜಯ್ ಇಷ್ಟು ದೊಡ್ಡ ಮ್ಯಾಟರ್ನ ಸಾಲ್ವ್ ಮಾಡೋಕೆ ಯಾರಿಗ್ ಕಾಲ್ ಮಾಡಿದ್ದ? ತಿಳ್ಕೊಳ್ಳೋದಕ್ಕೆ ಈಗ್ಲೇ ಡೌನ್ಲೋಡ್ ಮಾಡಿ Pocket FM ಹಾಗೂ ಕೇಳಿ ಟ್ವಿಸ್ಟ್ ಅಂಡ್ ಟರ್ನ್ ಇಂದ ಕೂಡಿರೋ ಕಥೆ ಮಿಸ್ಟರ್ ಶ್ರೀಮಂತ.